ಕಬ್ಬಿಗೆ ಬೆಂಬಲ ಬೆಲೆಗೆ ಒತ್ತಾಯಿಸಿ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭರತ್ರಾಜ್ ನೇತೃತ್ವದಲ್ಲಿ ಮಂಡ್ಯದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಸಕ್ಕರೆ ಕಾರ್ಖಾನೆ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಜಿಂದಾಬಾದ್. ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚದಲ್ಲಿ ಆಗ್ತಾ ಇರ್ತಕ್ಕಂಥ ವ್ಯತ್ಯಾಸ ನಿಲ್ಲಲೇಬೇಕು. ಕಬ್ಬು ಬೆಳೆಗಾರರನ್ನು ಶೋಷಣೆ ಮಾಡುತ್ತಿರುವ ಫ್ಯಾಕ್ಟರಿ ಮಾಲೀಕರುಗಳಿಗೆ ಹೇಳಿ ಧಿಕ್ಕಾರ. ಇರ್ತಕ್ಕಂಥ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜಯವಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ.
ಬಳಿಕ ಮಾತನಾಡಿದ ಭರತ್ರಾಜ್, ಮಂಡ್ಯ ಜಿಲ್ಲೆ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆಯಾಗಿದೆ. ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಹದಿನೈದು ದಿನದೊಳಗೆ ಹಣ ಪಾವತಿ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಇಂದು ಮಂಡ್ಯ ಡಿ ಸಿ ಕಚೇರಿ ಮುಖಾಂತರ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಟನ್ ಕಬ್ಬಿಗೆ ಕೇಂದ್ರ ಸರ್ಕಾರ ಐದು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಕಬ್ಬು ಸರಬರಾಜು ಮಾಡಿದಂತಹ ಹದಿನಾಲ್ಕು ದಿನದ ಒಳಗಡೆಗನೆ ಹಣ ಪಾವತಿಯನ್ನು ರೈತರಿಗೆ ಪಾವತಿ ಮಾಡಬೇಕು ಅಂತಕ್ಕಂಥದ್ದು, ಸಕ್ಕರೆ ಇಳುವರಿ ಮತ್ತು ತೂಕದಲ್ಲಿ ನಡೀತಾ ಇರ್ತಕ್ಕಂಥ ಮೋಸವನ್ನು ತಡೆಗಟ್ಟಬೇಕು ಅನ್ನೋದು. ಯಾಕಂತ ಹೇಳಿದ್ರೆ ವಿ ಸಿ ಫಾರಮ್ನ ಕಬ್ಬು ತಜ್ಞರೇನಿದಾರೋ ಅವರೊಂದು ಶಿಫಾರಸನ್ನು ಕೊಟ್ಟಿದ್ದಾರೆ. ವಿ ಸಿ ಎಫ್ ಐನೂರ ಹದಿನೇಳು ತಳಿ ಏನಿದೆಯೋ ಆ ತಳಿ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ತೊಂಬತ್ತು ಮೂರರಷ್ಟು ಅದೇ ಕಬ್ಬನ್ನೇ ಬೆಳೆದಿರ್ತಕ್ಕಂಥದ್ದು. ಅವರ ಕೃಷಿ ತಜ್ಞರ ಪ್ರಕಾರವಾಗಿ ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟು ಸಕ್ಕರೆ ಇಳುವರಿ ಬರ್ತದೆ ಅಂತ ಹೇಳಿ ಆ ಕಬ್ಬನ್ನು ಶಿಫಾರಸು ಮಾಡಿದ್ದಾರೆ. ಆ ಶಿಫಾರಸ್ಸಿನ ಮೇರೆಗೆ ಸಕ್ಕರೆ ಕಂಪನಿ ಆಡಳಿತ ಮಂಡಳಿಯವರು ರೈತರಿಗೆ ಆ ಬಿತ್ತನೆಯನ್ನು ಸರಬರಾಜು ಮಾಡಿದ್ದಾರೆ. ಅವರ ಸರಬರಾಜು ಮಾಡಿರ್ತಕ್ಕಂಥದ್ರ ಆಧಾರದ ಮೇಲೇನೆ ರೈತರು ಕಬ್ಬನ್ನು ಬೆಳೆದಿರ್ತಕ್ಕಂಥದ್ದು. ಆದರೆ ಸಕ್ಕರೆ ಇಳುವರಿಯನ್ನು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಒಂಬತ್ತು ಪರ್ಸೆಂಟ್ ಮಾತ್ರನೇ ಸಕ್ಕರೆ ಇಳುವರಿಯನ್ನು ಸಕ್ಕರೆ ಕಂಪನಿ ಆಡಳಿತ ಮಂಡಳಿ ಅದನ್ನು ಘೋಷಣೆ ಮಾಡ್ತಾ ಇದೆ. ಇದು ರೈತರಿಗೆ ದೊಡ್ಡ ರೀತಿಯಾದಂಥ ಅನ್ಯಾಯ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ಪರ್ಸೆಂಟ್ ಸಕ್ಕರೆ ಇಳುವರಿ ಹೆಚ್ಚಾಯಿತು ಅಂತ ಹೇಳಿದ್ರೆ ಮುನ್ನೂರ ನಲವತ್ತು ರೂಪಾಯಿಯನ್ನು ಎಫ್ ಆರ್ ಪಿ ಜೊತೆ ಕೊಡಬೇಕು. ರಾಜ್ಯ ಕೇಂದ್ರ ಸರ್ಕಾರ ಐದು ಪ ಹತ್ತು ಪಾಯಿಂಟ್ ಎರಡು ಐದು ಆ ಸಕ್ಕರೆ ಇಳುವರಿಗೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ. ಮತ್ತು ಒಂಬತ್ತೂವರೆ ಪರ್ಸೆಂಟು ಮತ್ತು ಅದಕ್ಕಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ಕೇವಲ ಮೂರು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ. ಆದರೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಮೂರು ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿಗೆ ಐದು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಅದ್ರ ಜೊತೆ ರಾಜ್ಯ ಸರ್ಕಾರ ಎಸ್ ಎ ಪಿಯನ್ನು ನಿಗದಿ ಮಾಡಬೇಕು. ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಎಂಟುನೂರು ರೂಪಾಯಿ ಮತ್ತು ಒಂಬೈನೂರು ರೂಪಾಯಿಯನ್ನು ಎಸ್ ಎ ಪಿಯನ್ನು ನಿಗದಿ ಮಾಡಿದೆಯೋ, ಆ ನಿಗದಿ ಮಾಡಿರೋ ಪ್ರಕಾರವಾಗಿ ನೆನ್ನೆ ರಾಜ್ಯ ಸರ್ಕಾರನು ಕನಿಷ್ಠ ಐದುನೂರು ರೂಪಾಯಿಯನ್ನು ಎಫ್ ಆರ್ ಪಿ ಜೊತೆಗೆ ಎಸ್ ಎ ಪಿಯನ್ನು ನಿಗದಿ ಮಾಡಬೇಕು ಅಂತೇಳಿ ನಾವು ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಇವತ್ತು ಒತ್ತಾಯ ಮಾಡಿ ಈ ಮಂಡ್ಯ ಡಿ ಸಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಕಬ್ಬು ಬೆಳೆಗಾರರು ಭಾಗಿಯಾಗಿದ್ದರು.